ಚುನಾವಣೆಗಳ ಲೋಕಲ್ ಎಲೆಕ್ಷನ್ ಅಂದ್ರೆ ಮಿಲ್ಕ್ ಡೈರಿ ಎಲೆಕ್ಷನ್ ನಡೀತಾ ಇದೆ. ಆಮೇಲೆ ಇದು DCC bank election ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಕೊತ್ತೂರು ಮಂಜುಯವರು ನಾಯಕರಂತ ಆದಿನಾರಾಯಣ ಅವರು, ಡಾಕ್ಟರ್ ಅಮಾನುಲ್ ಅವರು, ಪುತ್ತೂರು ಶೀನಣ್ಣ, ನಮ್ಮ ಶಿವಣ್ಣ ಅವರು ಎಲ್ಲರೂ ಸೇರಿ, ನಾವು ಮುನಾಜಪ್ಪ ಎಲ್ಲರೂ ಸೇರಿ ಕೂತು ಇವಾಗ ಎಲ್ಲ ಚರ್ಚಿಸಿ ಅವ್ರ ತೀರ್ಮಾನ ಎರಡು ಕ್ಯಾಂಡಿಡೇಟ್ ಮಾಡಿದೀವಿ. ಇವಾಗ ನಾವು ಕಾಂಗ್ರೆಸ್ ಪಕ್ಷದ, ಮುಳಬಾಗಿಲು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಒಂದನೇ ಅದು ಮಿಲ್ಕ್ ಯೂನಿಯನ್ ಇದು ಪೂರ್ವ ಭಾಗಕ್ಕೆ ನಮ್ಮ ರಾಜೇಂದ್ರ ಗೌಡ, ಜಿಲ್ಲಾ ಬ್ಯಾಂಕ್ಗೆ ಇವರು ನಾವು ದಿವಂಗತ ನೀಲಕಂಠೇಗೌಡರು 4-5 ವರ್ಷ ಕಷ್ಟಪಟ್ಟು ಅದನ್ನೆಲ್ಲ ಇದು ಮಾಡಿದ್ರು ಪಾಪ. ಅದಕ್ಕೋಸ್ಕರ ಅವ್ರ ತಮ್ಮನಿಗೆ ಸಹೋದರರಾದಂಥ ಸರ್ವಜ್ಞ ಗೌಡನಿಗೆ ಈ ಎರಡು ತೀರ್ಮಾನ ಆಗಿದೆ. ನಮ್ಮ ಮಂಜುನಾಥ್, ಆದಿನಾರಾಯಣ ಎಲ್ಲ ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡಿರೋದು ಇದು. ಇದು ಅನುಮೋದನೆ ಪಡೆದು ಇವಾಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇನ್ನೊಂದು ಸಾಯಂಕಾಲದೊಳಗೆ ಅದನ್ನು ಚರ್ಚಿಸಿ ಅದೊಂದು ತೀರ್ಮಾನ ಮಾಡ್ತೀವಿ. ಬೇರೆ ಅಲಿಯನ್ಸ್ ಇತ್ತು. ಹೌದಪ್ಪ, ಅಲಿಯನ್ಸ್ ಇತ್ತು. ಈ ಸರಿ ಅಲಿಯನ್ಸ್ ಇಲ್ಲ, ಸಿಂಗಲ್ ಕಾಂಗ್ರೆಸ್ ನಮ್ಮ ಸರ್ಕಾರ ಇದೆ ಈ ಸರಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ IDEA NEWS ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. IDEA NEWS ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.